ಸಾಕಷ್ಟು ಜನ ಇವಾಗ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಈ ಒಂದು ಮಧುಮೇಹ ಅನ್ನೋದು ಅವರಿಗೆ ಬಂದ ಕೂಡ್ಲೇನೆ ಅವರು ಎಮೋಷನಲಿ ವೀಕ್ ಆಗ್ತಾರೆ. ವೀಕ್ ಆದ ಕೂಡಲೇ ಏನಾಗುತ್ತೆ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಂದ ಅವಳು ಬಳಲ್ಬೇಕಾಗತ್ತೆ.
ಹೌದು,
ಅಂತ ಒಂದು ಸಮಸ್ಯೆಗಳು ಬಂದಾಗ ಮಧುಮೇಹವನ್ನ ನೈಸರ್ಗಿಕವಾಗಿ ಕಡಿಮೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಯಾವ ಸಮಸ್ಯೆಗಳನ್ನ ಅವ್ರು ಎದುರಿಸಬೇಕಾಗತ್ತೆ ಇನ್ ಫ್ಯೂಚರ್ ಅಲ್ಲಿ?
ಜನರಲ್ ಆಗಿ ನಾವೇನು ಅನ್ಕೊಂಡಿರ್ತೀವಿ, ನಮ್ಮ ರೀಡಿಂಗ್ ಒಂದು ನಾರ್ಮಲ್ ಇರಬೇಕು, ಅದು ನೂರೈವತ್ತು ಇರಬೇಕು, ನೂರ ಇಪ್ಪತ್ತು ಇರಬೇಕು, ಇಷ್ಟೊಂದಾದ್ರೆ ನಾವೆಲ್ಲ ಚೆನ್ನಾಗಿದ್ದೀವಿ. ಇನ್ಸುಲಿನ್ ಎಷ್ಟೋ ಯೂನಿಟ್ಸ್ ನಲವತ್ತು ಐವತ್ತು ಯೂನಿಟ್ ತಗೋತಾ ಇರ್ತಾರೆ. ಸೊ ಅದು ನಾರ್ಮಲ್ ಅಂತ ಅನ್ಕೊಂಡಿರ್ತೀವಿ ಅಲ್ಲ, ಅದು ಕಂಪ್ಲೀಟ್ ಆಗಿ ತಪ್ಪು. ಅದು ತಗೊಂಡಾಗ ಕೂಡ ಎಲ್ಲರಿಗೂ ರೆಟಿನೋಪತಿ ಆಗಿರ್ಬೋದು, ಹಾರ್ಟ್ ಇಶ್ಯೂಸ್ ಬರ್ಬೋದು, ನಮಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಬರ್ಬೋದು, ಸ್ಕಿನ್ ಪ್ರಾಬ್ಲಮ್ ಬರ್ಬೋದು, ನ್ಯೂರೋಪತಿ, ಈ ತರ ಬೇಕಾದಷ್ಟು ಕಾಯಿಲೆಗೆ ಒಳಗಾಗೋರು.
ಸತ್ ಸತ್ಯ ಇದು.
ಬಿ ಪಿ ಶುಗರ್ ಯಾರಲ್ಲಿ ಜಾಸ್ತಿ ಇರುತ್ತೆ ಒಳಗಡೆ ಆರ್ಗನ್ ಫೇಲ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಶುಗರ್ ಇದ್ದವ್ರಿಗೆ ಬಿ ಪಿ ಬರುತ್ತೆ, ಬಿ ಪಿ ಇದ್ದವ್ರಿಗೆ ಶುಗರ್ ಬರುತ್ತೆ. ಯಾಕೆಂದ್ರೆ ನೀವು ತಗೊಳ್ಳೋ ಕೆಮಿಕಲ್ ಆಗಿರ್ಬೋದು ಅಥವಾ ಜೀವನ ಶೈಲಿ ಸರಿ ಇಲ್ಲದೆ ಆಗಿರ್ಬೋದು. ಇಲ್ಲಿ ನಿಮ್ಮ ರೀಡಿಂಗ್ ಒಂದೇ ಮುಖ್ಯ ಖಂಡಿತ ಅಲ್ಲ. ಸೊ ಓವರ್ ಆಲ್ ನಿಮ್ಮ ಆರ್ಗನ್ ಅನ್ನ ಒಂದು ಪ್ರೊಟೆಕ್ಷನ್ ಕೊಡ್ಕೋಬೇಕು ಅಂದಾಗ ನಿಮಗ್ ಬೇಕಾಗಿರೋದು ಯೋಗ, ಪ್ರಾಣಾಯಾಮ, mudra, ಈ ತರ ಕಷಾಯಗಳು ಅಥವಾ prana shakti jagruta chikitse.
ಹಾ.